ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಮೂವತ್ತು. ಮೈಸೂರಿನ ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಾಸಭಾ ನೇತೃತ್ವದಲ್ಲಿ ಆಯೋಜಿಸಿದ್ದ ಕುವೆಂಪುರವರ ನೂರ ಹತ್ತೊಂಬತ್ತನೇ ಜನ್ಮದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಸಿಪಿಕೆ ರವರು, ಕುವೆಂಪುರವರ ವೈಚಾರಿಕತೆ, ವೈಜ್ಞಾನಿಕ ಮನೋಭಾವ, ಜಾತ್ಯತೀತ ಪರಿಕಲ್ಪನೆಗಳು ರಾಜ್ಯದ ಪ್ರಗತಿಗೆ ಅಮೂಲ್ಯ ಕಾಣಿಕೆ ನೀಡಿವೆ. ಸಾಹಿತ್ಯವನ್ನು ತಮ್ಮ ಸಾಹಿತ್ಯದ ಮೂಲಕ Kannada ನಾಡುನುಡಿ ಮತ್ತು ವ್ಯಕ್ತಿಯ ಬೌದ್ಧಿಕ ಬೆಳವಣಿಗೆಗೆ ದೊಡ್ಡ ಕಾಣಿಕೆ ನೀಡುವುದರ ಮೂಲಕ Kannada ಸಾಹಿತ್ಯಕ್ಕೆ Kannada ವಿಶ್ವಮಾನ್ಯತೆ ತಂದುಕೊಟ್ಟ ಕವಿ ಕುವೆಂಪು ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಜಿಲ್ಲಾ Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಂಡಿಕೆರೆ ಗೋಪಾಲ್, ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಾಸಭಾ ಸಂಸ್ಥಾಪಕ ಅಧ್ಯಕ್ಷರಾದ ಬೆಟ್ಟೇಗೌಡರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ಇ ಸಿ ನಿಂಗರಾಜೇಗೌಡ, karnataka ಕಾವಲು ಪಡೆಯ ರಾಜ್ಯಾಧ್ಯಕ್ಷರಾದ ಮೋಹನ್ ಕುಮಾರ್ ಗೌಡ, ಸಂಸ್ಕೃತಿ ಪೋಷಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ, Kannada ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ವೈ ಡಿ ರಾಜಣ್ಣ, ಮಹಾಸಭಾದ ಗೌರವ ಸಲಹೆಗಾರರಾದ ಡಾಕ್ಟರ್ ಚಂದ್ರಶೇಖರ್ ಬಿಸಿ ಲಿಂಗರಾಜು, ಕೋಶಾಧ್ಯಕ್ಷರಾದ ಎಂಎನ್ ಚಂದ್ರಶೇಖರ್, ಉಪಾಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀದೇವಿ, ನಿರ್ದೇಶಕರುಗಳಾದ ರವಿಕುಮಾರ್, ನಾಗೇಂದ್ರ, ಶ್ರೀಮತಿ ಜ್ಯೋತಿ, ಶ್ರೀಮತಿ ಶಾರದಾ, ಶ್ರೀಮತಿ ಚಂದ್ರಕಲಾ, ಶ್ರೀಮತಿ ಶಶಿಕಲಾ, mysuru ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾದ ಪೊಡವಾರಳ್ಳಿ ರಾಮಕೃಷ್ಣರವರು ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ರಾಷ್ಟ್ರಕವಿ ಕುವೆಂಪು ಅವರು ಯಾವ ದೃಷ್ಟಿಯಿಂದ ನೋಡಿದರೂ, ಯಾವ ಅರ್ಥದಲ್ಲಿ ನೋಡಿದರೂ ಒಬ್ಬ ಸೀಮಾಪುರುಷ ಎಂಬುದಾಗಿ ಹೇಳಬಹುದು. ಕುವೆಂಪು ಅವರು ಸ್ವಾಮಿ ವಿವೇಕಾನಂದರನ್ನ ನವಯುಗಾಚಾರ್ಯ ಎಂಬುದಾಗಿ ಕರೆದಿದ್ದಾರೆ. ಕನ್ನಡದ Karnataka ದ ಮಟ್ಟಿಗೆ ಕುವೆಂಪು ಅವರೇ ಒಬ್ಬ ನವಯುಗಾಚಾರ್ಯ ಎಂಬುದಾಗಿ ನಾವು ಹೇಳಿದರೆ ತಪ್ಪಾಗಲಾರದು. Kannada ಸಾಹಿತ್ಯವನ್ನು ವಿಶ್ವ ಸಾಹಿತ್ಯದ ವೇದಿಕೆಗೆ ಎತ್ತಿದ ಕೀರ್ತಿ ಕುವೆಂಪು ಅವರು. ಅವರು ಒಬ್ಬ ಮಹಾಕವಿ ಮಾತ್ರವಲ್ಲ, ಒಬ್ಬ ಮಹಾ ವ್ಯಕ್ತಿಯೂ ಕೂಡ ಹೌದು, ಮಹಾಮಾನವ ಕೂಡ ಹೌದು. ಕುವೆಂಪು ಅವರ ಸಾಹಿತ್ಯದಲ್ಲೆಲ್ಲ ಈ ಸರ್ವೋದಯ ಸೂತ್ರ ಹೆಣೆದುಕೊಂಡಿರುವುದನ್ನು ನಾವು ನೋಡ್ತೇವೆ. ಮತ್ತು ವಿಶ್ವಮಾನವ ಸಂದೇಶವನ್ನು ಅವರು ಕೊಟ್ಟರು. ಅವರ ಬದುಕಿನ ಉತ್ತರ ಭಾಗವೆಲ್ಲ ವಿಶ್ವಮಾನವ ಸಂದೇಶಕ್ಕೆ ಮೀಸಲಾಗಿತ್ತು ಅಂತ ಹೇಳಬಹುದು. ಅವರು ನನ್ನ ಕಟ್ಟಕಡೆಯ ಸಂದೇಶ ವಿಶ್ವಮಾನವ ಸಂದೇಶ ಎಂಬುದಾಗಿ ಹೇಳ್ತಾ ಇದ್ರು. ಆದ್ದರಿಂದ ನಾವು ಇವತ್ತು ಅವರ ಜಯಂತಿಯನ್ನು ಆಚರಿಸಿದರೆ ಸಾಲದು, ಆಚರಿಸಬೇಕು ಅಷ್ಟೇ ಸಾಲದು. ಅವರ ಎಲ್ಲ ಸಂದೇಶಗಳನ್ನು, ಅವು ಬಹುಮುಖವಾಗಿವೆ, ಅವುಗಳನ್ನು ಅನುಷ್ಠಾನಕ್ಕೆ ತರಬೇಕು. ಮುಖ್ಯವಾಗಿ ಅವರ ವೈಚಾರಿಕತೆ, ವೈಜ್ಞಾನಿಕ ದೃಷ್ಟಿ ಅವು ಈ ಹೊತ್ತು ನಮಗೆ ಅತ್ಯವಶ್ಯವಾಗಿ ಬೇಕಾಗಿವೆ. ಈ ದಿಶೆಯಲ್ಲಿ ನಾವು ಆಲೋಚನೆ ಮಾಡಬೇಕು, ಅನುಷ್ಠಾನ ಮಾಡಬೇಕು ಎಂಬುದಾಗಿ ನಾನು ಎಲ್ಲರಿಗೂ ಹೇಳುವುದಕ್ಕೆ ಬಯಸ್ತೇನೆ. ಇನ್ನು ನನ್ನ ಮಿತ್ರರೆಲ್ಲ ಮಾತನಾಡ್ತಕ್ಕವರಿದ್ದಾರೆ. ನನ್ನ ಮಾತುಗಳು ಇಷ್ಟು ಸಾಕು ಅಂತ ಕಾಣುತ್ತೆ.
ಕುರಿತಂತೆ ಬೆಳಕು ಚೆಲ್ಲುವ ಕೆಲಸವನ್ನು ಮಾಡಿದ್ದಾರೆ. ಕುವೆಂಪುರವರನ್ನ ಪರಿಚಯ ಮಾಡುವ ಅಗತ್ಯ ಇಲ್ಲ. ನಾನು ಕಂಡ ಹಾಗೆ ನಾನು ವಿದ್ಯಾರ್ಥಿ ದಶೆಯಿಂದನೂ ಅವ್ರು ನೋಡ್ತಾ ಬರ್ತಾ ಇದ್ದೇನೆ. ಆ ಸಂದರ್ಭದಿಂದನೂ ರಾಜಿ ಆಗದೆ ಮಾನವತಾವಾದವನ್ನು ಮೈಗೂಡಿಸ್ಕೊಂಡು ಬಂದಂಥವ್ರು. ಒಂದು ವಿಶೇಷ ನೋವಿನ ಸಂಗತಿ ಅಂತಂದರೆ ಅವರ ಪಂಚಮಂತ್ರಗಳು ಮತ್ತು ಸಪ್ತ ಸೂತ್ರಗಳು ನಿತ್ಯ ನಿರಂತರವಾಗಿ ಅದನ್ನು ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಿ ಅಂತ ಹೇಳಿದರು. ಆದರೆ ಅದು ಯಾಕೋ ನಾವು ದೊಡ್ಡ ದೊಡ್ಡ ಹಾರ ಹಾಕ್ತೇವೆ, ನಾವು ಅದ್ಧೂರಿಯ ಆಡಂಬರದ ಕೆಲಸವನ್ನು ಮಾಡ್ತೇವೆ. ನಾನು ಹೋದ ಬಾರಿ ಸಪ್ತಸೂತ್ರನ ಮತ್ತು ಪಂಚಮಂತ್ರವನ್ನು ಅಚ್ಚು ಹಾಕಿ ಸಂತೋಷವೆಲ್ಲ ಕೊಡಲಿಕ್ಕೆ ಪ್ರಯತ್ನ ಮಾಡಿದೆ. ಒಬ್ಬರು ಸ್ವೀಕಾರನೇ ಮಾಡಲಿಲ್ಲ, ಎಲ್ಲ ಅಲ್ಲೇ ಕೆಳಗಡೆ ಬಿಸಾಕ್ಬಿಟ್ರು. ಹೋದ್ರಪ್ಪ ಕೊನೆ ಪಕ್ಷ ಅಂತ ಹೇಳಿದ್ರು, ಹೋದ್ರಿಲ್ಲ. ತುಂಬ ಅದ್ಭುತವಾಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.